ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ, ಎಸ್ಟಿ, ಬಿಸಿಎಂ ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ ಇಲಾಖೆಗಳ ವಶಕ್ಕೆ ನೀಡಬೇಕೆಂದು ಕರ್ನಾಟಕ ರಾಜ್ಯ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವಸತಿ ಶಾಲೆಗಳ ನೌಕರರ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. Kalaburgi ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಖಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸಬೇಕು, ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡಬೇಕು, ಖಾಸಗಿ ನೌಕರರಿಗೆ ಶೇಕಡ 10ರಷ್ಟು ವಿಶೇಷ ಭತ್ಯೆ ಮಂಜೂರು ಮಾಡಬೇಕು ಎಂದು ಆಗ್ರಹಿಸಿದರು.
ಬೇಕು ಗ್ಯಾರಂಟಿ. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ.
ನಮಸ್ಕಾರ ಸರ್ ಎಲ್ರಿಗೂ. ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಒಂದು ಸಂಘ ಈ ಒಂದು ಕರ್ನಾಟಕ ರಾಜ್ಯಾಂತ ಒಂದು ಸಂಘ ನಡೀತಾ ಇದ್ದು, ಈ ಒಂದು ಸಂಘದ ಅಡಿಯಲ್ಲಿ ನಾವೆಲ್ಲರೂ ಸುಮಾರು 6,800 ಜನ ಶಿಕ್ಷಕರು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಸುಮಾರು 2 ಲಕ್ಷಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನು ಪಡೆಯುತ್ತಿದ್ದಾರೆ. ನಮ್ಮ ಎಲ್ಲ ಬೇಡಿಕೆ, ನೌಕರರ ಒಂದು ಬೇಡಿಕೆ ಒಂದೇ, ನಾವೆಲ್ಲರೂ ಸರ್ಕಾರಿ ನೌಕರರಾಗಬೇಕು ಅನ್ನುವ ಒಂದು ಬೇಡಿಕೆ. ಅದರಲ್ಲಿ ನಮ್ಮ ಒಂದು ಎಲ್ಲ ನೌಕರರ ಕೂಗು ಏನು ಅಂದರೆ, ನಮ್ಮ ಒಂದು 5 ಬೇಡಿಕೆಗಳನ್ನು ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಘನ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಅದರಲ್ಲಿ ಮೊದಲನೆಯದಾಗಿ ನಮಗೆ ಒಂದು ನಿರ್ದೇಶನಾಲಯವನ್ನಾಗಿ ಮಾಡಬೇಕು ಅನ್ನುವ ಒಂದು ವಿನಂತಿ ಸರ್ಕಾರಕ್ಕೆ. ನಿರ್ದೇಶನಾಲಯ ಅಂದರೆ ಏನು ಅಂದರೆ, ನಮ್ಮ ಒಂದು ಸಂಘದಲ್ಲಿ SC, ST ಮತ್ತು BC ಇಲಾಖೆಗಳು ಎಲ್ಲ ಅನುದಾನ ಇಲಾಖೆಯಿಂದ ಬರ್ತಾ ಇದ್ದು, ನಮ್ಮನ್ನು ಸರ್ಕಾರಿ ನೌಕರನಾಗಿ ಪರಿಗಣಿಸ್ತಾ ಇಲ್ಲ. ಅಂದರೆ ಮಕ್ಕಳಿಗೆ ಎಲ್ಲ ಸರ್ಕಾರಿ ಸೌಲಭ್ಯಗಳಿದ್ದು, ನಮ್ಮ ಒಂದು ನೌಕರರಿಗೆ ಯಾವುದೇ ರೀತಿಯಾದಂತಹ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮನ್ನು ಕೂಡ 2000 ಮುಂಚೆ ಈ ಒಂದು ಸಂಘದಡಿಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಮೊರಾರ್ಜಿ ವಸತಿ ಶಾಲೆಗಳು ನಡೀತಾ ಇದ್ವು. 2015ರಲ್ಲಿ ಆ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಬೇರ್ಪಟ್ಟು ತನ್ನದೇ ಆದಂಥ ಒಂದು ನಿರ್ದೇಶನಾಲಯವನ್ನಾಗಿ ಮಾಡಿಕೊಂಡ್ರು. ಅದೇ ರೀತಿಯಾಗಿ ನಮ್ಮ ಎಲ್ಲ ಶಿಕ್ಷಕರ ಅಳಲು ಒಂದೇ, ನಮ್ಮನ್ನು ಕೂಡ ನಿರ್ದೇಶನಾಲಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಬೇಡಿಕೆ ನಮ್ಮೆಲ್ಲ ಸರ್ಕಾರಿ ನಮ್ಮ ಎಲ್ಲ ನೌಕರರ ಕೂಗಾಗಿದೆ. ನಮ್ಮನ್ನು ಕೂಡ ಇಲಾಖೆಗಳಿಗೆ ವಿಲೀನಗೊಳಿಸಿ ಅನ್ನುವ ಒಂದು ಬೇಡಿಕೆ ನಮ್ಮೆಲ್ಲರದಾಗಿದೆ. ಅದೇ ರೀತಿಯಾಗಿ ಎರಡನೇ ಬೇಡಿಕೆಯಾಗಿರುವಂಥದ್ದು DCRG, ಅಂದರೆ ನಿವೃತ್ತ ಮತ್ತು ಮರಣ ಉಪದಾನ ಇಡಗಂಟು ಅಂತ ನಾವು ಅದನ್ನು ಕರೀತಾ ಇದ್ದೀವಿ. ಅದನ್ನು ಬೇರೆ ಇಲಾಖೆಗಳಿಗೆ ಹೋಲಿಸಿದರೆ ಸರಿಸುಮಾರು 20ರಿಂದ 25 ಲಕ್ಷಗಳವರೆಗೆ ಅವರಿಗೆ ಆ ಒಂದು ಇಡಗಂಟನ್ನು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಸಂಘದ ಅಡಿಯಲ್ಲಿ ನೌಕರರಿಗೆ ಯಾವುದೇ ರೀತಿಯಾದಂತಹ ಇಡಗಂಟನ್ನು ಸರ್ಕಾರದಿಂದ ಸೌಲಭ್ಯವಿಲ್ಲ. ಸುಮಾರು 3ರಿಂದ 5 ಲಕ್ಷವರೆಗೆ ಮಾತ್ರ ನಮಗೆ ಆ ಒಂದು ಇಡಗಂಟು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಅದನ್ನು ನಮ್ಮ ಒಂದು ಕುಟುಂಬದ ನಿರ್ವಹಣೆಗೆ ತುಂಬ ತೊಂದರೆ ಆಗ್ತಾ ಇದೆ. ತದನಂತರ ಮೂರನೇ ಬೇಡಿಕೆ ಆದಂಥದ್ದು ಜ್ಯೋತಿ ಸಂಜೀವಿನಿ. ಅಂದರೆ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲ ಇಲಾಖೆಗಳನ್ನು ತಗೊಂಡಾಗ, ಸಾಮಾನ್ಯವಾಗಿ ಶಾಲಾ ಶಿಕ್ಷಣ ಇಲಾಖೆಯನ್ನು ತಗೊಂಡಾಗ ಅಲ್ಲಿ ಆರೋಗ್ಯ ಸಂಜೀವಿನಿ ಮತ್ತು ಜ್ಯೋತಿ ಸಂಜೀವಿನಿ ಎರಡು ಆರೋಗ್ಯ ವಿಮೆಯನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಆದರೆ ಈ ಸಂಘದ ಅಡಿಯಲ್ಲಿ ನಮ್ಮ ನೌಕರರಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಂಜೀವಿನಿ ದೊರೆಯದೇ ಇರೋದು ಇದು ಒಂದು ನಮ್ಮ ದುರದೃಷ್ಟಕರ ಅಂತ ಹೇಳ್ಬೋದು ಸರ್. ಅದಲ್ಲದೆ 10% ಅಲಯನ್ಸ್ ಅಂದರೆ ನವೋದಯ ಮತ್ತು ಏಕಲವ್ಯ ಮಾದರಿಯಂತೆ ಸರ್ಕಾರ ಈ ಒಂದು ಅಂಬೇಡ್ಕರ್ ವಸತಿ ಶಾಲೆ, ಮುರಾರ್ಜಿ ವಸತಿ ಶಾಲೆ, ಕಿತ್ತೂರಾಣಿ ವಸತಿ ಶಾಲೆ, ತದನಂತರ ಇಂದಿರಾ ಗಾಂಧಿ ವಸತಿ ಶಾಲೆಯನ್ನು ಆ ಒಂದು ಮಾದರಿಯಲ್ಲಿ ನಿರ್ಮಿಸಿ ನಮಗೆ ಯಾವುದೇ ರೀತಿಯಾದಂತಹ ವಿಶೇಷ ಭತ್ಯೆಯನ್ನು ಇಲ್ಲಿ ನಮಗೆ ಕೊಡ್ತಾ ಇಲ್ಲ. ಅದೇ ರೀತಿಯಾದಂತಹ ಇನ್ನೊಂದು ಬೇಡಿಕೆ ಏನು, ನಮ್ಮ ಎಲ್ಲ ನೌಕರರ ಬೇಡಿಕೆ ಏನಪ್ಪ ಅಂದರೆ 10% HRAಯನ್ನು ಕಡಿತಗೊಳಿಸಬೇಕು ಅನ್ನೋದೊಂದು ಬೇಡಿಕೆ ಆಗಿದೆ ಸರ್ ನಮ್ಮೆಲ್ಲರದು. ಅಂದರೆ 10% HRA ಅಂದರೆ ನಾವು 24x7 ಆ ಒಂದು ರಿಮೋಟ್ ಕಂಟ್ರೋಲ್ ಏರಿಯಾದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದು ಅಲ್ಲಿ ನಮಗೆ.
ಆನಂದ್ ಕೊಡೆಕಲ್ ಅವರಾಗಿರ್ಬೋದು, ಉಪಾಧ್ಯಕ್ಷರಂಥ ಶಿವಣ್ಣ ನೆರವಣಿಯರಾಗಿರ್ಬೋದು, ಪ್ರಧಾನ ಕಾರ್ಯನಿರ್ವಾಹಕ ರಾಘವೇಂದ್ರ ಬೆಳಗುಂಪಿ ಅವರಾಗಿರ್ಬೋದು, ಇದ್ರ ಜೊತೆಲಿ ತಮಗೆಲ್ಲ ಬೆಂಬಲಗೋಸ್ಕರ ತಮ್ಮ ಏನು ಬೇಡಿಕೆಗಳು ಇಟ್ಟರೆ ಈಡೇರಿಸೋಕ್ಕೋಸ್ಕರ ಮತ್ತು ಮುಂದಿನಲ್ಲಿ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ತಗೊಂಡು ಇವತ್ತು ನಮ್ಮ ಹಿರಿಯರು ಮತ್ತು ನನ್ನ ಮಾರ್ಗದರ್ಶಕರಾದಂಥ ವಿಧಾನ ಪರಿಷತ್ತಿನ ಸದಸ್ಯರು ಸೋದಂಥ ನಮೋಶಿ ಸಾಹೇಬರಾಗಿರ್ಬೋದು, ಅವಿನಾಶ್ ಜಾಧವ್ ಅವರಾಗಿರ್ಬೋದು ಅಥವಾ ನಾನಾಗಿರ್ಬೋದು, ಮುಂದಿನ ದಿನಗಳಲ್ಲಿ ತಾವು ಏನು ನಮಗೇನು ಜವಾಬ್ದಾರಿ ಒಪ್ಪಿಸ್ತಾ ಇದ್ದೀರಿ, ನಾವು ಕೂಡ ನಿಮ್ಮ ಬೆಂಬಲ ಕೂಡಗೋಸ್ಕರ ನಾವು ಕೂಡ ಭಾರತೀಯ ಜನತಾ ಪಕ್ಷದಿಂದ ತಮ್ಮ ಜೊತೆಯಲ್ಲಿ ಕೂಡ ಕೈಗೂಡಿಸೋಕ್ಕೋಸ್ಕರ ನಾವೆಲ್ಲರೂ ಕೂಡ ಆಗಮಿಸಿದ್ದೇವೆ. ಮುಂದಿನ ದಿನ ಆದಷ್ಟು ಬೇಗನೆ ನಿಮಗೇನು ಬೇಡಿಕೆಗಳು ಕೊಟ್ಟಿದ್ದೀರಿ, ವಸತಿ ಶಿಕ್ಷಣ ನಿರ್ದೇಶನ ರಚನೆ ಅಥವಾ SC ST BC ವಸತಿ ಶಾಲೆಗಳ ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿ ಇಲಾಖೆಗಳ ವಶಕ್ಕೆ ನೀಡುವುದು, ಖಾಯಂ ನೌಕರಿಗೆ ಜ್ಯೋತಿ ಸಂಜೀವನಿ ಅನುಷ್ಠಾನಗೊಳಿಸುವುದು, ಮರಣ ಮತ್ತು ನಿವೃತ್ತಿ ಉಪಧನ ಸೌಲಭ್ಯ ಒದಗಿಸುವುದು, ಮನೆ ಬಾಡಿಗೆ ಭತ್ಯೆ ಕಡಿತದ ವಿನಾಯಿತಿ ನೀಡುವುದು, ಖಾಯಂ ನೌಕರಿಗೆ 10 ವಿಶೇಷ ಭತ್ಯೆ ಮಂಜೂರು ಮಾಡುವುದು, ಈ ಥರ ಅನೇಕ ಬೇಡಿಕೆಗಳನ್ನು ಇವತ್ತು ತಾವೆಲ್ಲರೂ ಕೂಡ ಎಷ್ಟು ಬಿಸಿಲಿದ್ದರೂ ಕೂಡ ಇವತ್ತು ಧರಣಿ ಮಾಡಿ ಇವತ್ತು DC ಕಚೇರಿಗೆ ಕೂಡ ತಾವೆಲ್ಲರೂ ಕೂಡ ಬಂದಿರಿ. ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇವತ್ತು ಭಾಗವಹಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅಧಿವೇಶನದಲ್ಲಿ ಕೂಡ ನಾವು ನಮೋಶಿ ಸಾಹೇಬರಾಗಿರ್ಬೋದು, ನಾವು ಆಗಿರ್ಬೋದು, ಇದರದ್ದು ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತೀವಿ ಮತ್ತು ಆದಷ್ಟು ಬೇಗನೆ ಇದು ಈಡೇರಿಸಬೇಕು ಅಂತಕ್ಕಂಥ ಕೂಡ ನಾವು ಕೈ ಜೋಡಿಸ್ಕೊಡೋದು ನಾವು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ವಿನಂತಿ ಕೂಡ ಮಾಡ್ತೇವೆ. ನಮ್ಗೆ
ಯಾಕೆ ಈ ರೀತಿಯಲ್ಲಿ ಅನ್ಯಾಯ ಮಾಡ್ತಾರೆ ಸರ್?
ಈ ರೀತಿ ಸರ್ಕಾರ ಬಂದ ಮೇಲೆ ಅನೇಕ ರೀತಿಯಲ್ಲಿ ಅನ್ಯಾಯಗಳು, ಒಬ್ಬರಿಗೆಲ್ಲ ಎಲ್ಲ ರೀತಿಯಲ್ಲಿ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಬೇರೆ ಬೇರೆ ವಿಷಯದ ತೊಗೊಳೋದು ಬೇಡ. ಇವ್ರ ಸಲಕ್ಕೆ ಏನು ಬಂದಿದ್ದೇವೆ ನಾವು, ಇದ್ರಗೋಸ್ಕರ ಮಾತಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವ್ರದ್ದೆಲ್ಲರೂ ಕೂಡ ಅರ್ಥ ನಮಗಾಗಿದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಇದು ಆಗಬೇಕು ಅಂತಕ್ಕಂಥ ಕೂಡ ನಮಸ್ತೆ ಆಗಿರ್ಬೋದು, ನಾವಿರ್ಬೋದು, ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ಬೋದು ಮತ್ತು ವಿಧಾನ ಪರಿಷತ್ ಅಪೋಸಿಷನ್ ಲೀಡರ್ ಅಶೋಕ್ ಅಣ್ಣವರಾಗಿರ್ಬೋದು, ಚಲುವದಿ ನಾರಾಯಣ ಸ್ವಾಮಿ, ಅನೇಕ ನಾವು ಎಲ್ಲರೂ ಕೂಡ ತಮ್ಮ ಬೆಂಬಲಕ್ಕೆ ನಿಂತು ಮುಂದಿನ ದಿನಗಳು ಈಡೇರಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ನಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.